Hi friends, welcome back to Laksha Video Creationsಗೆ. So ಇವತ್ತು ಒಂದು ವಿಡಿಯೋ ಬಂದು ಅಡುಗೆ ಮನೆಯ ಒಂದು organization ಯಾವ ರೀತಿ ಮಾಡೋದಂತ ನೋಡೋಣ. ಸೊ ನನ್ನ ಒಂದು ಅಡುಗೆ ಮನೆ ಒಂದು ಪುಟ್ಟ ಅಡುಗೆ ಮನೆ, ಸೊ ಮಾಡ್ಯುಲರ್ ಕಿಚನ್ಸು. ಸೊ ನಾನು ಮೊದಲು ಈ ಥರ ಜೋಡಿಸ್ಕೊಂಡಿದ್ದೆ. ಪಾಪು ಇರೋದ್ರಿಂದ ಒಂದು ಸ್ವಲ್ಪ ಕಸಿಬಿಸಿ ಆಗಿತ್ತು, ಅಲ್ಲಲ್ಲಿ ಅಲ್ಲಲ್ಲಿ ಜೋಡಿಸಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಜೋಡಿಸೋಣ ಅಂತ ಕೆಲವು ವಸ್ತುಗಳನ್ನೆಲ್ಲ ತರಿಸಿದ್ನಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಫಸ್ಟು ಕ್ಲೀನಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಏನು ಒಂದು ಈ ಥರ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ವಾರ್ಡ್ರೋಬಲ್ಲಿ ಇರೋವಂಥ ಒಂದು ಐಟಮ್ಸ್ ಎಲ್ಲನೂ, ಅಂದರೆ ಥಿಂಗ್ಸ್ ಎಲ್ಲ, ಅಂದರೆ ಗ್ಲಾಸಸ್, ಜಾರ್ಸ್ ಎಲ್ಲ ಏನು ಅಷ್ಟು ಜಿಡ್ಡು ಕಟ್ಟಿರೋದಿಲ್ಲ. ಸೊ ಹೊರಗಡೆ ಇರೋವಂಥದ್ದು ತುಂಬ ಜಿಡ್ಡು ಕಟ್ಟಿರುತ್ತೆ. ಏಕೆಂದರೆ ಒಂದು ಒಗ್ಗರಣೆ ಹಾಕಿದಾಗೆಲ್ಲ ಆ ಜಿಡ್ಡಂಶ ಎಲ್ಲ ಹೋಗಿ ಅದ್ರ ಮೇಲೆಲ್ಲ ಕೂತಿರುತ್ತಲ್ಲ, ಅದರಿಂದ ಜಿಡ್ಡು ಇರುತ್ತೆ. ನಾನು ಇವತ್ತು ಫಸ್ಟು ವಿಮ್ ಜೆಲ್ನ ಬಳಸ್ಕೊಂಡು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡೋಣ. ಆ ಸ್ಲ್ಯಾಬ್ ಮೇಲಿರೋಂಥ ವಸ್ತುಗಳನ್ನೆಲ್ಲ ನಾನು ಕೆಳಗಡೆ ತೆಗೆದಿಟ್ಟಿದ್ದೀನಿ. ಸೊ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಸ್ವಲ್ಪ ಬಟ್ಟೆಗೆ ವಿಮ್ ಜೆಲ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಫಸ್ಟು ಒಂದು ವಾರ್ಡ್ರೋಬ್ಸ್ ಎಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಗ್ಲಾಸಸ್ ಎಲ್ಲ ಏನು ಜಿಡ್ಡೆಲ್ಲ ಕೂತಿರುತ್ತಲ್ಲ ಅದೆಲ್ಲ ವಿಮ್ ಜೆಲ್ಲಲ್ಲಿ ತುಂಬ ಚೆನ್ನಾಗಿ ಹೋಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೇಲಿ ಹೇಗೆ ಆ ಥರ ಜಿಡ್ಡೆಲ್ಲ ಹೋಗುತ್ತೆ ಅಂತ. ನನಗೊಂದ್ಸರಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಹೋಗುತ್ತೆ ಅಂತ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಪಳಪಳ ಅಂತ ಹೊಳಿತಾ ಇರುತ್ತೆ ಗ್ಲಾಸಸ್ ಎಲ್ಲ. ನೋಡಿ, ಈ ಥರ ಜಸ್ಟ್ ಒರೆಸ್ತಾ ಇದ್ದರೆ ಅಷ್ಟು ನೀಟಾಗ್ತಾ ಇದೆ. ಸೊ ನಾನೀಗೆಲ್ಲ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಸ್ಲ್ಯಾಬು ಸಹ ನಾನು ಅದೇ ವಿಮ್ ಜೆಲ್ನ ಯೂಸ್ ಮಾಡಿಕೊಂಡು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಗಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ನಮಗೇನು ಅಷ್ಟು ರಿಸ್ಕ್ ಅನಿಸೋದಿಲ್ಲ. ಸೊ ಕ್ಲೀನಾಗೇ ಇರುತ್ತೆ. ನಾವು ಒಂದು ತಿಂಗ್ಳಿಗೆ 2 ತಿಂಗ್ಳಿಗೆ ಒಂದು ಸರಿ ಕ್ಲೀನ್ ಮಾಡ್ಕೊತ ತುಂಬ ಕಷ್ಟ ಅನಿಸುತ್ತೆ. ಸೊ ನಾನು ಆಗಾಗ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸೊ ಅಷ್ಟು ಏನೂ ಜಿಡ್ಡು ಕೂತಿರಲಿಲ್ಲ. ನೋಡಿ, ಈ ಥರ ಕ್ಲೀನ್ ಆಗಿದೆ. ಈಗ ಬನ್ನಿ ಯಾವ ರೀತಿ organization ಮಾಡೋದು ಅಂತ ನೋಡೋಣ. ನಾನು ಈಗ ಫಸ್ಟು ಏನು ದೀಪಾವಳಿಗೆಲ್ಲ ತರಿಸಿದ್ನಲ್ಲ ಐಟಮ್ಸ್ ಎಲ್ಲ, ಆ ಐಟಮ್ಸು ಯೂಸ್ ಮಾಡ್ಕೊಂಡು ಫಸ್ಟು ರ್ಯಾಕ್ಸ್ ಇಟ್ಟು ಆ ಇಂಡಕ್ಷನ್ ಸ್ಟವ್, ಕೆಟಲ್ಸು, ಕೆಳಗಡೆ spoon stands, knife stands, so ಮಿಕ್ಕ ವೆಸಲ್ಸ್ ಎಲ್ಲನೂ ನಾನು ಅಲ್ಲಿ ಸ್ಟ್ಯಾಂಡಲ್ಲಿ ಜೋಡಿಸಿದ್ದೀನಿ. ಈ ಕಡೆ ತುಪ್ಪದೆಲ್ಲ ಮತ್ತು ನೋಡಿ ಕೆಳಗಡೆ ಉಪ್ಪು, ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಜಾರು ಮತ್ತು ಇಷ್ಟು ಈ ಥರ ಜೋಡಿಸ್ಕೊಂಡಿದ್ದೀನಿ. ನೆಕ್ಸ್ಟು ಎಲ್ಲ ಕ್ಲೀನಿಂಗ್ ಆದಮೇಲೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್.